ಸ್ನೇಹಿತರೆ, 2024ನೇ ಇಸ್ವಿಯಲ್ಲಿ ಎರಡು ಅತ್ಯದ್ಭುತವಾದಂತಹ ಹವ್ಯಾಸಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಎರಡು ಹವ್ಯಾಸಗಳು ತುಂಬ ಶಕ್ತಿಶಾಲಿ ಹವ್ಯಾಸಗಳು. ಮೊದಲನೇದು, ಪುಸ್ತಕ ಓದೋದನ್ನು ಅಭ್ಯಾಸ ಮಾಡಿ. ಪ್ರತಿನಿತ್ಯ ಒಂದು 10 ಪೇಜಿಂದ ಶುರು ಮಾಡಿ. ಪ್ರತಿನಿತ್ಯ 10 ಪೇಜು, ರಾತ್ರಿ ಮಲಗಬೇಕಾದ್ರೆ ಅಂತಿಮವಾದ ಕೆಲಸ 10 ಪೇಜು ಪುಸ್ತಕ ಓದಬೇಕು. ಇದನ್ನು ನೀವು ಮಾಡ್ತಾ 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 ಹೋದರೆ ಒಂದು ವರ್ಷದಲ್ಲಿ 3650 ಪುಟಗಳು ಓದಿರ್ತೀರ. ಒಂದು ವರ್ಷದಲ್ಲಿ ನಿಮ್ಮ ಬುದ್ಧಿ ದಿನಕ್ಕೆ 1% ಅಷ್ಟು ಬೆಳೆದ್ರೂ ಕೂಡ 365% ಅಷ್ಟು ಬೆಳೆದಿರುತ್ತೆ. ಅತ್ಯದ್ಭುತವಾದ ನನ್ನ ಜೀವನವನ್ನು ರೂಪಾಂತರಣಗೊಳಿಸಿದಂತಹ ಹವ್ಯಾಸಗಳಲ್ಲಿ ಇದೊಂದು. ಎರಡನೇದು, ನೀವು ದಿನನಿತ್ಯ ನಿಮ್ಮ ಶರೀರದಿಂದ 1 ಲೀಟರು ಬೆವರನ್ನು ಹೊರಹಾಕಿ. ಜಿಮ್ಗೋಗಿ ವ್ಯಾಯಾಮ ಮಾಡಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಏರೋಬಿಕ್ಸ್ ಮಾಡಿ, ಯೋಗಾಸನ ಮಾಡಿ, ನಿಮಗೆ ಏನು ಇಚ್ಛೆ ಬರುತ್ತೋ ಆ ರೀತಿ ಕೆಲಸ ಮಾಡಿ. ಏನೂ ಕೆಲಸ ಇಲ್ಲ, ಯಾವುದೇ ರೀತಿ ಪರ್ಟಿಕ್ಯುಲರ್ ಆಗಿಲ್ಲ ಅಂದರೆ ಮೆಟ್ಲತ್ತಿ ಮೆಟ್ಲಿಳಿರಿ, ಮೆಟ್ಲತ್ತಿ ಮೆಟ್ಲಿಳಿರಿ, ಯಾವುದೋ ಒಂದು ರೂಪದಲ್ಲಿ ಬೆವರನ್ನು ಹೊರಗಡೆ ಹಾಕಬೇಕು. ಈಗ ಚಳಿಗಾಲ, ಈಗ ಬೆವರನ್ನು ಹೊರಗಡೆ ಹಾಕೋದು ಕಷ್ಟ. ಆದರೂ ಕೂಡ ಚಳಿಗಾಲದಲ್ಲೂ ನಾವು ಬೆವರನ್ನು ಹೊರಗೆ ಹಾಕಬಹುದು. ಅಷ್ಟರ ಮಟ್ಟಿಗೆ ಶರೀರವನ್ನು ನಾವು ಪನಿಷ್ಮೆಂಟ್ ಕೊಡಬೇಕು, ಶಿಕ್ಷೆ, ವ್ಯಾಯಾಮದ ಮೂಲಕ ಶಿಕ್ಷೆಯನ್ನು ಕೊಡಬೇಕು. ಆಗ ಎಕ್ಸ್ಟ್ರಾರ್ಡಿನರಿ ಫಿಟ್ ಆಗಿರೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈ ಎರಡೂ ಹವ್ಯಾಸಗಳನ್ನು ಅತ್ಯದ್ಭುತವಾದ ಹವ್ಯಾಸಗಳು. ಒಂದು, ಜಗತ್ತಿಗೆ ಕಮ್ಯುನಿಕೇಷನ್ ಮಾಡೋದನ್ನು ಕಲಿಸುತ್ತೆ, ಅಂದರೆ ಅರಿವು ತಿಳುವಳಿಕೆ ಮೂಡುತ್ತೆ. ಅರಿವು ತಿಳುವಳಿಕೆ ಬಂದರೆ ಎಚ್ಚರಿಕೆ ಜಾಗೃತಿ ಬರುತ್ತೆ. ಇದೆರಡು ಬಂದರೆ ಪ್ರಜ್ಞಾವಂತಿಕೆ ವಿವೇಚನೆ ಬರ್ತದೆ. ಈ ಆರೂ ಸ್ನೇಹಿತರು ಎಲ್ಲಿರ್ತಾರೆ ಅದರ ಹಿಂದ್ಗಡೆನೆ ಜ್ಞಾನ ನಿಮಗೆ ಫ್ರೀಯಾಗಿ ಬಂದ್ಬಿಡುತ್ತೆ. ಆದ್ದರಿಂದ ಪುಸ್ತಕಗಳನ್ನು ಓದಿ, ಎಕ್ಸ್ಟ್ರಾರ್ಡಿನರಿ ಜ್ಞಾನಾರ್ಜನೆ ಸಿಗುತ್ತೆ. ಹೆಲ್ತ್, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ವೆಲ್ತ್ ತಂತಾನಾಗೆ ಬಂದ್ಬಿಡ್ತದೆ. ಆರೋಗ್ಯ ಅನ್ನೋದು ತಲೆ ಆದರೆ ವೆಲ್ತ್ ಅನ್ನೋದು ಬಾಲ ಇದ್ದಂಗೆ, ಡೆಫಿನೆಟ್ಲಿ ಬಂದೇ ಬರ್ತದೆ. ತಲೆ ಬಂದ ಮೇಲೆ ಬಾಲ ಬರಲೇಬೇಕು, ಬಂದೇ ಬರ್ತದೆ. ಈ ಎರಡೂ ಅತ್ಯದ್ಭುತವಾದ ಹವ್ಯಾಸಗಳನ್ನು 2024ನೇ ಇಸ್ವಿಯಲ್ಲಿ ನೀವೆಲ್ಲರೂ ಅಳವಡಿಸ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಹವ್ಯಾಸಗಳಿಗೋಸ್ಕರ ಕೆಳಗಡೆ ಕಾಮೆಂಟ್ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ವಿಡಿಯೋಗಳನ್ನು ಮಾಡ್ತೀನಿ.